ಶುಭದ ಎಲ್ಲರಿಗೂ ದಾನೇಶ್ವರಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ 12 ರಾಶಿಗಳ ಫಲಾಫಲವನ್ನು ನೋಡುವಂಥ ಸಮಯ. ನಮ್ಮ ಗುರುಗಳಾದಂತಹ ಖ್ಯಾತ ಜ್ಯೋತಿಷ್ಯರು, ವಾಸ್ತುತಜ್ಞರು ಶ್ರೀ ರೇಣುಕ ಯಲ್ಲಮ್ಮ ಹಾಗೂ ಮಲೆ ಮಹದೇಶ್ವರರ ಆರಾಧಕರಾದಂತಹ ಶ್ರೀಯುತ ಅರ್ಜುನ್ ರಾವ್ ಗುರುಜಿಯವರಿಂದ ತಿಳಿದುಕೊಳ್ಳೋಣ ಬನ್ನಿ.
ಸಮಸ್ತ ನಾಡಿನ ಜನತೆಗೆ ಶ್ರೀ ರೇಣುಕಾ ಯಲ್ಲಮ್ಮ ಹಾಗೂ ಮಲೆ ಮಹದೇಶ್ವರನ ಸ್ವಾಮಿಯ ಶುಭಾಶಯಗಳು. ಬಂಧುಗಳ, ಈ ದಿನ ತಾರೀಕು 16-4-2025, ಬುಧವಾರ, ಉತ್ತರಾಯಣ, ವಸಂತ ಋತು, ಶ್ರೀ ವಿಶ್ವವಸು ನಾಮ ಸಂವತ್ಸರದ ಚೈತ್ರ ಮಾಸದ ಕೃಷ್ಣ ಪಕ್ಷದ ತದಿಗೆ ಈ ದಿನ. ಈ ದಿನ ಅನುರಾಧ ನಕ್ಷತ್ರ ಇದೆ, ಸಂಕಷ್ಟ ಚತುರ್ಥಿ ಬೇರೆ ಇದೆ, ಅಮೃತ ಸಿದ್ಧಿಯೋಗ ಬೇರೆ ಇದೆ. ಖಂಡಿತವಾಗೂ ನೀವೆಲ್ಲರನ್ನೂ ಈ ದಿನ ಒಂದೊತ್ತು ಉಪವಾಸ ಮಾಡಿ 21 ಗರಿಕೆಯನ್ನು ಸ್ವಾಮಿಯ ಸನ್ನಿಧಿಯಲ್ಲಿ, ಅಂದರೆ ಗಣಪತಿಯ ಆ ಏಕದಂತನ ಸನ್ನಿಧಿಗೆ ತಗೊಂಡೋಗಿ ಕೊಟ್ಬಿಟ್ಟು ಪೂಜೆ ಮಾಡ್ಕೊಂಡು ಬನ್ನಿ. ಖಂಡಿತ ನಿಮಗೆಲ್ಲರಿಗೂ ಒಳ್ಳೆಯದಾಗುತ್ತೆ. ಬಂಧುಗಳೇ, ಈ ದಿನ 12 ರಾಶಿಯವರಿಗೆ ಫಲಾಫಲ ಯಾವ ರೀತಿ ಇದೆ ನೋಡೋಣ ಬನ್ನಿ. ಮೊದಲಿಗೆ ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡೋಣ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಚ ಬುಧ ಶುಕ್ರ ಶನಿವೇಶ್ಚ ರಾಹುವೇ ಕೇತುವೇ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಬಿಜಸೆ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ ನನ್ನ ತಾಯಿ ತಂದೆಯರಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ಮಲೆ ಮಹದೇಶ್ವರನ ಮನಸ್ಸಿನಲ್ಲಿ ಧ್ಯಾನ ಮಾಡುತ್ತಾ ಈ ದಿನ 12 ರಾಶಿಯವರಿಗೆ ಯಾವ ರೀತಿ ಫಲಾಫಲ ಇದೆ ನೋಡೋಣ ಬನ್ನಿ. ಮೊದಲಿಗೆ ಮೇಷರಾಶಿಯವರಿಗೆ ಪ್ರಗತಿ ಪಥದಲ್ಲಿ ನಡೀತಕ್ಕಂಥದ್ದು, ಉನ್ನತ ಸ್ಥಾನಮಾನ ಸಿಗ್ತಕ್ಕಂಥದ್ದು. ಪಂಚಮದಲ್ಲಿ ಶನಿ ಇದ್ರೂ ಕೂಡ ನಿಮಗೆ ಪ್ರಗತಿಯನ್ನು ಕೊಡ್ತಕ್ಕಂಥವನು ಭಗವಂತ ಶ್ರೀ ಶನೇಶ್ವರ. ಹಾಗೆ ಕುಜನ ಜೊತೆಯಲ್ಲಿರುವುದರಿಂದ ನಿಮಗೆ ಮಂಗಳ ಕಾರ್ಯವನ್ನು ಮಾಡ್ತಾನೆ. ವೃಷಭ ರಾಶಿಯವರಿಗೆ ಶುಕ್ರಾಧಿಪತಿ ಇದ್ರೂ ಕೂಡ ಈ ದಿನ ಒಂದು ಸ್ವಲ್ಪ ಕೋಪಕ್ಕೆ ಉದ್ರೇಕಕ್ಕೆ ಒಳಗಾಗಬೇಡಿ, ಸ್ವಲ್ಪ ಹುಷಾರಾಗಿರಿ. ಮಿಥುನ ರಾಶಿಯವರಿಗೆ ಗುರು ಅಧಿಪತಿಯಾಗಿರ್ತಾನೆ, ಸಲಹೆ ಸೂಚನೆಯನ್ನು ಕೊಡ್ತಾನೆ. ಈ ರೀತಿ ಇರಬೇಕು, ಈ ರೀತಿ ನಡ್ಕೊಬೇಕು ಅಂತ ಮುಂಜಾಗೃತವಾಗಿ ಎಚ್ಚರಿಕೆಯನ್ನು ಕೊಡ್ತಕ್ಕಂಥವನು. ಕಟಕ ರಾಶಿಯವರಿಗೆ ಮನಸ್ಕಾರಕ ಚಂದ್ರನಾಗಿರ್ತಾನೆ, ಬುಧ ಸ್ಥಾನದಲ್ಲಿ ಇರ್ತಕ್ಕಂಥವನು. ಹೆಸರು ಕಾಳನ್ನು ಯಾರಿಗಾರು ನೀವು ಬೇರೆಯವರಿಗೆ ದಾನ ಕೊಟ್ಟಾಗ ಗುರುಗಳಿಗೆ ಖಂಡಿತ ನಿಮ್ಮ ಮನೆಯಲ್ಲಿರ್ತಕ್ಕಂಥ ವಾತಾವರಣ ಶುದ್ಧಿ ಆಗ್ತಕ್ಕಂಥದ್ದು. ಈ ದಿನ ನಿಮಗೆ ದೂರ ಪ್ರಯಾಣ ಮಾಡ್ತಕ್ಕಂಥದ್ದು, ಭಕ್ತಿ ಕ್ಷೇತ್ರಗಳಿಗೆ ಹೋಗ್ತಕ್ಕಂಥದ್ದು ಈ ದಿನ. ಸಿಂಹರಾಶಿಯವರಿಗೆ ನೀವು ಸ್ವಲ್ಪ ಕೋಪಕ್ಕೆ ಉದ್ರೇಕಕ್ಕೆ ಈ ದಿನ ಮನಸ್ಸನ್ನು ಕೊಡ್ತೀರಿ, ಸ್ವಲ್ಪ ಹುಷಾರಾಗಿರಿ. ಮಧ್ಯಾಹ್ನ 3 ಗಂಟೆ ಗಂಟ ಶಾಂತಚಿತ್ತರಾಗಿರಿ, ಖಂಡಿತವಾಗೂ ನಿಮ್ಗೆ ಒಳ್ಳೆಯದಾಗಲಿ. ನಿಮಗೆ ಸೂರ್ಯ ಅಧಿಪತಿಯಾಗಿದ್ರೂ ಕೂಡ ಗ್ರಾಮ ದೇವತೆ ಮಾರಮ್ಮನಿಗೆ ಮೊಸರನ್ನು ನೈವೇದ್ಯ ಕೊಡಿ, ಖಂಡಿತ ಒಳ್ಳೆಯದಾಗುತ್ತೆ. ಕನ್ಯಾ ರಾಶಿಯವರಿಗೆ ಪ್ರೀತಿ ಪಾತ್ರರಾಗಿರ್ತೀರಿ ನೀವು. ಬೇರೆಯವರಿಗೆ ಯಾವುದೇ ರೀತಿಯಾದ ಒಂದು ಹಸ್ತಕ್ಷೇಪ ಮಾಡುವುದಿಲ್ಲ. ಈ ದಿನ ತುಂಬ ಚೆನ್ನಾಗಿ ನಡ್ಕೊಳ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ. ಗುರು ಅಧಿಪತಿಯಾಗಿರುವುದರಿಂದ ನೀವು ಔಡುಂಬರ ವೃಕ್ಷ ಹಾಗೂ ದತ್ತಾತ್ರೇಯನ ಆಲಯಕ್ಕೆ ಹೋಗಿ. ತುಲಾರಾಶಿಯವರಿಗೆ ಕೀರ್ತಿ, ಯಶಸ್ಸು, ಲಾಭ ತರ್ತಕ್ಕಂಥ ದಿನ ಈ ದಿನ. ಶುಕ್ರ ಅಧಿಪತಿ ನಿಮಗೆ 18 ವರ್ಷ ಶುಕ್ರದಶೆ ನಡೀತಾ ಇದ್ರೂ ಕೂಡ ಎಲ್ಲೋ ಒಂದು ಜಾಗದಲ್ಲಿ ಗುರು ನೀಚ ಸ್ಥಾನದಲ್ಲಿ ಇರಬೇಕಾದ್ರೆ ತುಲಾರಾಶಿಯವರಿಗೆ ಲಕ್ಷ್ಮೀ ನರಸಿಂಹನ ಆಲಯಕ್ಕೆ ಹೋಗಿ ಈ ದಿನ ಕೀರ್ತಿ, ಯಶಸ್ಸು, ಲಾಭ ತರ್ತಕ್ಕಂಥ ದಿನ ತುಂಬ ಚೆನ್ನಾಗಿದೆ. ವೃಶ್ಚಿಕ ರಾಶಿಯವರಿಗೆ ಬೇರೆಯವರಿಗೆ ನೀವು ಹೆಲ್ಪಿಂಗ್ ನೇಚರ್ ಮಾಡ್ತೀರಿ. ಈ ದಿನ ಸ್ನೇಹ ಬಾಂಧವ್ಯದಿಂದ ಕೂಡಿರ್ತೀರಿ. ನಿಮಗೆ ಕುಜ ಅಧಿಪತಿಯಾಗಿರುವುದರಿಂದ, ಅಂದರೆ ಮಂಗಳ ಗ್ರಹ ಅಧಿಪತಿಯಾಗಿರುವುದರಿಂದ ನಿಮ್ಮ ನಿಮ್ಮ ಕುಲದೇವತೆಗಳನ್ನ ಧ್ಯಾನ ಮಾಡಿ ಅವರಿಗೆ ಯಥೇಚ್ಛವಾಗಿರ್ತಕ್ಕಂಥ ನೈವೇದ್ಯವನ್ನು ಕೊಡಿ, ಖಂಡಿತವಾಗೂ ನಿಮ್ಗೆ ಒಳ್ಳೆಯದಾಗುತ್ತೆ. ಧನುಷ್ ರಾಶಿಯವರಿಗೆ ಈ ದಿನ ದೂರ ಪ್ರಯಾಣ ಮಾಡ್ತೀರಿ, ಎಲ್ಲಾದರೂ ಜಾಗೃತಿಯಾಗಿರಿ. ಈ ದಿನ ಸ್ವಲ್ಪ ರಾಹುಕಾಲ ಬಿಟ್ಟು ಮಿಕ್ಕಿದ್ದ ಟೈಮಲ್ಲಿ ನೀವು ಜರ್ನಿಯನ್ನು ಮಾಡಿ, ಖಂಡಿತವಾಗೂ ನಿಮ್ಗೆ ಒಳ್ಳೆಯದಾಗಲಿ. ಗುರು ಅಧಿಪತಿ ಇರೋದ್ರಿಂದ ಔಡುದುಂಬರ ವೃಕ್ಷ ಇಲ್ಲ ದತ್ತಾತ್ರೇಯನ ಆಲಯಕ್ಕೆ ಹೋಗಿ ಒಂದು ನಿಮಿಷ ಕೂತಿದ್ದು ಆಮೇಲೆ ಪ್ರಯಾಣವನ್ನು ಮಾಡಿ, ಖಂಡಿತ ಒಳ್ಳೆಯದಾಗಲಿ. ಮಕರ ರಾಶಿಯವರಿಗೆ ಈ ದಿನ ಅನುಮಾನಾಸ್ಪದವಾಗಿ ನಡ್ತಕ್ಕಂಥದ್ದು. ಶನಿ ನಿಮ್ಮ ಜನ್ಮಸ್ಥಾನದಲ್ಲಿ ಇದ್ರೂ ಕೂಡ ನಿಮಗೆ ಉಚ್ಚ ಸ್ಥಾನವನ್ನು ಕೊಟ್ಟಿರ್ತಕ್ಕಂಥದ್ದು. ಈ ವರ್ಷ ನಿಮಗೆ ಮಕರ ರಾಶಿಯವ್ರಿಗೆ ಅಷ್ಟೊಂದು ಎಷ್ಟು ಚೆನ್ನಾಗಿದೆ ಅಂದರೆ ಆ ಪರಮೇಶ್ವರನ ಒಂದು ಕೃಪಾ ಕಟಾಕ್ಷ ನಿಮ್ಮ ಮೇಲೆ ಇರುತ್ತೆ. ಹಾಗೆ ಈ ದಿನ ನೀವು ಅನುಮಾನಾಸ್ಪದವಾಗಿ ನಡ್ಕೊಳ್ತೀರಿ. ಬೇರೆಯವ್ರಿಗೆ ಜಗಳ ಮಾಡ್ತಕ್ಕಂಥದ್ದು, ಕೋಪಕ್ಕೆ ಉದ್ರೇಕಕ್ಕೆ ಮನಸ್ಸು ಕೊಡ್ತಕ್ಕಂಥದ್ದು ಆ ಥರ ಇರುತ್ತೆ. ದಯವಿಟ್ಟು ನೀವೆಲ್ಲ ಸ್ವಲ್ಪ ಶಾಂತಚಿತ್ತರಾಗಿರಿ. ಕುಂಭರಾಶಿಯವ್ರಿಗೂ ಅದೇ ರೀತಿ ಪಂಚಮದಲ್ಲಿ ಶನಿ ಇರ್ತಕ್ಕಂಥದ್ದು ಮೀನರಾಶಿಯವರಿಗೆ ಹೋಗಿರೋದ್ರಿಂದ ಕುಂಭರಾಶಿ ಒಳಗಡೆ ಸ್ವಲ್ಪ ಕೋಪಕ್ಕೆ ಉದ್ರೇಕಕ್ಕೆ ಒಳಗಾಗ್ತೀರಿ. ಈ ದಿನ ಸ್ವಲ್ಪ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಕೇಸರಿಯನ್ನು ಇಚ್ಚಿಡಿ ಮತ್ತು ಗಣಪತಿಯನ್ನು ಆರಾಧನೆ ಮಾಡಿ. ಏಕದಂತಾಯ ವಿದ್ಮಹೆ ವಕ್ರತುಂಡಾಯ ಧೀಮಹಿ ತನ್ನೋದಂತಿ ಪ್ರಚೋದಯ ಅಂತೇಳಿ ಕುಂಭರಾಶಿಯವರು ಪ್ರಾರ್ಥನೆ ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗಲಿ. ಮೀನರಾಶಿಯವರಿಗೆ ಆದರ್ಶಪ್ರಾಯರಾಗಿರ್ತೀರಿ. ಬೇರೆಯವರಿಗೆ ಹೆಲ್ಪಿಂಗ್ ನೇಚರ್ ಮಾಡ್ತೀರಿ, ಬೇರೆಯವರಿಗೆ ಕಷ್ಟ ಸುಖಗಳಿಗೆ ಭಾಗಿಯಾಗ್ತಕ್ಕಂಥದ್ದು ನೀವು. ನಿಮಗೆ ಗುರು ಅಧಿಪತಿಯಾಗಿದ್ದರೂ ಕೂಡ ನೀಚ ಸ್ಥಾನದಲ್ಲಿರ್ತಕ್ಕಂಥದ್ದು, ಸಾಡೆ ಸಾತಿ ಶನಿ ನಡೀತಾ ಇರ್ತಕ್ಕಂಥದ್ದು, ಭಯಪಡುವಂಥದ್ದೇನಿಲ್ಲ. ದತ್ತನ ಆಲಯದಲ್ಲಿ ಇಲ್ಲ ಎಲ್ಲಾದರೂ ಹಯಗ್ರೀವನ ದೇವಸ್ಥಾನಕ್ಕೆ ಹೋಗಿ ಖಂಡಿತವಾಗಿ ನಿಮ್ಗೆ ಚೆನ್ನಾಗಾಗುತ್ತೆ. ಇಲ್ಲ ಅಕಸ್ಮಾತ್ ಆಗಿಲ್ಲ ಅಂದರೂ ಭೂವರಾಹ ಸ್ವಾಮಿಗಾದರೂ ಈ ದಿನ ಬುಧವಾರದ ದಿನ ಹೋದಾಗ ಭೂಮಿಲಿರ್ತಕ್ಕಂಥ ಯಾವುದೇ ರೀತಿಯಾದ ದೋಷಗಳೆಲ್ಲ ನಿವಾರಣೆ ಆಗುತ್ತೆ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ನನ್ನ ತಂದೆಯಾಗಿರ್ತಕ್ಕಂಥ ಮಲೈ ಮಹದೇಶ್ವರ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ದಿನ ವಿಶೇಷವಾಗಿರ್ತಕ್ಕಂಥ ಒಂದು ಇದನ್ನು ಹೇಳ್ತೀನಿ. ಬೆಳ್ಳುಳ್ಳಿ ಎಲ್ಲರ ಮನೆಯಲ್ಲೂ ಇದೆ. ಬೆಳ್ಳುಳ್ಳಿನ ನೀವೇನು ಮಾಡಿ ಅಂತಂದರೆ 3 ಆ ಬೆಳ್ಳುಳ್ಳಿ ಸಿಪ್ಪೆಯನ್ನು ತೆಗೆದು ನಿಮ್ಮ ವಾಸ್ಕಲ್ ಮ್ಯಾಟ್ ಇರುತ್ತಲ್ವ, ಆ ಮ್ಯಾಟ್ ಕೆಳಗಡೆಗೆ ನೀವು ಆ ಬೆಳ್ಳುಳ್ಳಿಯನ್ನು ಮೂರನ್ನು ಹಾಕಿ ಆ ಬಾಕ್ಲ ಹತ್ರ ಇಡ್ತಕ್ಕಂಥದ್ದು, ಅದ್ರ ಮೇಲೆ ನಡ್ಕೊಂಬರ್ತಕ್ಕಂಥದ್ದು. ನೀವೇನಾದ್ರು ಮಾಡಿದಾಗ ಹೊರಗಡೆಯಿಂದ ಬಂದಿರತಕ್ಕಂಥ ಯಾವುದೇ ನೆಗೆಟಿವ್ ಥಾಟು ಒಳಗಡೆಗೆ ಬರಲ್ಲ. ಅಂದರೆ ಧನಾತ್ಮಕವಾಗಿರ್ತಕ್ಕಂಥ ಒಂದು ಶಕ್ತಿ ಮನೆ ಒಳಗಡೆ ಅಡಕವಾಗಿರುತ್ತೆ ಬಂಧುಗಳೇ. ಹಾಗಾಗಿ ಬಾಕ್ಲ ಹತ್ರ ಮ್ಯಾಟ್ ಹಾಕಿರ್ತಾರಲ್ಲ ವಾಸ್ಕಲ್ ಹತ್ರ, ಅದ್ರ ಕೆಳಗಡೆಗೆ 3 ಬೆಳ್ಳುಳ್ಳಿಯನ್ನು ಸಿಪ್ಪೆಯನ್ನು ತೆಗೆದು ಅದ್ರ ಕೆಳಗಡೆ ಇಟ್ಟು ನೀವು ಆ ವಾಸ್ಕಲನ್ನು ಪೂಜೆಯನ್ನು ಮಾಡಿ. ಖಂಡಿತವಾಗಿ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.
ನೋಡಿದ್ರಲ್ಲ ಇಂದಿನ 12 ರಾಶಿಗಳಿಗೆ ಯಾವೆಲ್ಲ ಫಲಾಫಲಗಳಿದೆ ಅಂತ. ಕೆಲವು ಪರಿಹಾರಗಳನ್ನು ಕೂಡ ಸೂಚಿಸ್ತಾರೆ. ಎಲ್ಲರೂ ಪರಿಹಾರಗಳನ್ನು ಮಾಡ್ಕೊಳ್ಳಿ, ಎಲ್ಲರೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ನಿಮಗೇನಾದರೂ ಸಮಸ್ಯೆಗಳಿದ್ರೆ ಖಂಡಿತ ಗುರುಗಳನ್ನು ನೀವು ಸಂಪರ್ಕಿಸಬಹುದು. ಈ ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಗುರುಗಳ ಹತ್ರ ಹೇಳ್ಕೊಳ್ಳಿ. ಖಂಡಿತ ಗುರುಗಳು ಅದಕ್ಕೆ ಪರಿಹಾರವನ್ನು ಸೂಚಿಸ್ತಾರೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.